ಹಿಂದೂ ಧರ್ಮದಲ್ಲಿ ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಸನ್ನಿವೇಶಕ್ಕೂ ಪ್ರತಿಯೊಂದು ಸೂಚನೆಗಳಿಗೂ ಅದರದ್ದೇ ಅರ್ಥ ಇರುತ್ತೆ. ಅದರಂತೆ ಒಂದು ವೇಳೆ ನೀವು ರಸ್ತೆಯಲ್ಲಿ ಎಲ್ಲೋ ಸತ್ತ ಕಾಗೆಯನ್ನ ನೋಡಿದ್ರೆ ಅದು ಕೆಟ್ಟ ಶಕುನದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಹಿಂದೂ ಧರ್ಮದಲ್ಲಿ ಕಾಗೆಗಳನ್ನ ಪೂರ್ವಜರು ಅಂತ ಪೂಜಿಸಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಸತ್ತ ಕಾಗೆಗಳನ್ನ ನೋಡುವುದು ಅಂದ್ರೆ ನಿಮ್ಮ ಪೂರ್ವಜರು ನಿಮ್ಮ ಮೇಲೆ ತುಂಬಾ ಕೋಪಗೊಂಡಿದ್ದಾರೆ ಅಂತ ಅರ್ಥ. ನೀವು ಎಲ್ಲೋ ಹೋಗುವಾಗ ದಾರಿಯಲ್ಲಿ ಕಾಗೆಯನ್ನ ಕಂಡ್ರೆ ಅದು ಶುಭ ಸೂಚನೆ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಹಿಂದೂ ಧರ್ಮದಲ್ಲಿ ಕಾಗೆಗಳನ್ನ ತಮ್ಮ ಪೂರ್ವಜರು ಅಂತ ಪೂಜಿಸೋದ್ರಿಂದ ಕಾಗೆ ಒಂದೆಡೆ ಪಿತೃಗಳ ರೂಪವಾದ್ರೆ ಮತ್ತೊಂದು ಕಡೆ ಅವುಗಳನ್ನ ಶನಿ ದೇವರ ವಾಹನ ಅಂತ, ಶನಿಗೆ ಪ್ರಿಯವಾದದ್ದು ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ರಸ್ತೆಯಲ್ಲಿ ನೀವು ಸತ್ತ ಕಾಗೆಯನ್ನ ನೋಡಿದ್ರೆ ಅದು ನಿಮ್ಮ ಮೇಲೆ ಶನಿದೇವರು ಕೋಪಿಸ್ಕೊಂಡಿದ್ದಾನೆ ಅನ್ನೋದನ್ನ ಸೂಚಿಸುತ್ತೆ. ಅಷ್ಟು ಮಾತ್ರವಲ್ಲದೆ ಇದು ನಿಮಗಿರುವ ಶನಿ ದೋಷದ ಪ್ರಭಾವದ ಬಗ್ಗೆ ಕೂಡ ಹೇಳುತ್ತೆ. ಹಾಗಾದ್ರೆ ಸತ್ತ ಕಾಗೆಯನ್ನ ನೋಡಿದ್ರೆ ಏನ್ ಮಾಡಬೇಕು ಅಂದ್ರೆ ಶನಿದೇವರ ಬಳಿ ಮತ್ತು ಪಿತೃಗಳ ಬಗ್ಗೆ ಕ್ಷಮೆಯನ್ನ ಕೇಳಬೇಕು ಮತ್ತು ಎಲ್ಲಾದ್ರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡು ಅಂತ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಇದರಿಂದ ಪೂರ್ವಜರ ಆತ್ಮ ಶಾಂತಿಯನ್ನ ಪಡ್ಕೊಳ್ಳುತ್ತೆ. ಹಾಗೆ ನೀವು ಯಾವತ್ತಾದ್ರೂ ಸತ್ತ ಕಾಗೆಯನ್ನ ನೋಡಿ ಕೆಡುಕಾಗಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ.